ಭಾರತ್ ಮಾತಾಕೆ ಬಲೋ ಭಾರತ್ ಮಾತಾಕೆ ಸ್ವಾಮಿ ವಿವೇಕಾನಂದೇ ಎಲ್ಲರಿಗೂ ನಮಸ್ಕಾರ ಮೊದಲನೇದಾಗಿ ಎಲ್ಲರಿಗೂ ಕೂಡ ಸ್ವಾಮಿ ವಿವೇಕಾನಂದ ಅವರ ನೂರ ಅರವತ್ತೊಂದನೇ ಜಯಂತ್ಯೋತ್ಸವದ ಶುಭಾಶಯಗಳು ಇಷ್ಟ ಪಡ್ತೀನಿ ಈ ವೇದಿಕೆ ಮೇಲೆ ಆಸೆಯದಾಗಿರ್ತಕ್ಕಂಥ ನಮ್ಮ ಈ ಕಾಲೇಜಿನ ನಮ್ಮ ಪ್ರಿನ್ಸಿಪಾಲ್ ಆಗಿರ್ತಕ್ಕಂಥ ಮುನಿಂಗಾಪ ಸರ್ ಅವರೇ ಅದೇ ರೀತಿ ಈ ಕಾಲೇಜಿನ ಮತ್ತೊಬ್ಬರು ನಮ್ಮ ಶ್ರೀನಿವಾಸ್ ಸರ್ ಅವರೇ ಈ ವೇದಿಕೆ ಮೇಲೆ ಇರ್ತಕ್ಕಂಥ ಜಯಣ್ಣ ಅವರೇ ಹರಿ ಅವರೇ ಲೋಕೇಶ್ ಅವರೇ ಮತ್ತು ನಮ್ಮ ಉಮೇಶ್ ಸರ್ ಅವರೇ ಮತ್ತು ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಉಪನ್ಯಾಸಕರೇ ಮತ್ತು ಈ ಕಾಲೇಜಿನೆಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಸ್ವಾಮಿ ವಿವೇಕಾನಂದ ಅವರು ಈ ಭಾರತ ದೇಶ ಕಂಡಂತ ಒಬ್ಬ ಮಹಾನ್ ಒಬ್ಬ ಸುಧಾರಕರು ಒಬ್ಬ ಚಿಂತಕರು ಈ ಸರ್ವಕಾಲೀನ ಭಾರತದ ಒಬ್ಬ ತತ್ವಜ್ಞಾನಿ ಅದೇ ರೀತಿ ಹತ್ತೆಂಟ್ನೇ ಶತಮಾನದ ಎಲ್ಲ ದೇಶದ ಜನರ ಪ್ರೀತಿ ಗಳಿಸಿರ್ತಕ್ಕಂಥ ಒಬ್ಬ ವಾಗ್ಮಿಯಾಗಿದ್ದರು ವಿದ್ವಾಂಸರು ದಾರ್ಶನಿಕರಾಗಿದ್ದರು ಸ್ವಾಮಿ ವಿವೇಕಾನಂದ ಅವರು ಚಿಕ್ಕ ವಯಸ್ಸಿನಿಂದಲೂ ಕೂಡ ಆಡಳಿತದ ಕಡೆಗೆ ತುಂಬಾ ಆಸಕ್ತಿ ಇಟ್ಕೊಂಡಿರ್ತಕ್ಕಂಥ ಒಬ್ಬ ವ್ಯಕ್ತಿ ಸ್ವಾಮಿ ವಿವೇಕಾನಂದ ಅವರು ಅದೇ ರೀತಿ ಅವರು ರಾಷ್ಟ್ರ ಸಮಾಜ ಸಂಸ್ಕೃತಿ ಇವೆಲ್ಲ ಕೂಡ ಬದಲಾವಣೆ ತರಬೇಕು ಸಾಮಾಜಿಕ ಜನರ ಜೀವನದಲ್ಲಿ ಒಂದು ಬದಲಾವಣೆ ತರಬೇಕು ಅಂತ ಹಂಬಲಿಸತಕ್ಕಂಥ ಒಬ್ಬ ವ್ಯಕ್ತಿ ಅವರು ಅವರು ಮಾನವನ ಸೇವೆ ಮಾನವೀಯತೆಯಿಂದ ದೇವರನ್ನ ಕಾಣಬಹುದು ಅಂತ ಅವರು ಗುರುಗಳಿಂದ ತಿಳ್ಕೊಂಡು ಆ ಸಿದ್ಧಾಂತ ಮೇಲೆ ಬೆಳೆದಂಥ ಒಬ್ಬ ವ್ಯಕ್ತಿ ಸ್ವಾಮಿ ವಿವೇಕಾನಂದ ಅವರು ಒಬ್ಬ ಕ್ರಾಂತಿಕಾರಿಯಾಗಿ ಹದಿನೆಂಟನೇ ಶತಮಾನದಲ್ಲಿ ಬಾಲ್ಯ ವಿವಾಹದ ವಿರುದ್ಧ ಹೋರಾಡಿರ್ತಕ್ಕಂಥ ಒಬ್ಬ ಮಹಾನ್ ಅವರು ಅದೇ ರೀತಿ ಅವರು ಎಲ್ಲರಿಗೂ ಶಿಕ್ಷಣ ಬರಬೇಕು ಎಲ್ಲರೂ ಶಿಕ್ಷಣ ಪಡೀಬೇಕು ಅಂತ ಉತ್ತೇಜನ ಮಾಡಿರ್ತಕ್ಕಂಥ ಮೊಟ್ಟ ಮೊದಲನೇ ವ್ಯಕ್ತಿಯಾಗಿರ್ತಾರೆ ಎಲ್ಲ ಧರ್ಮಗಳು ಕೂಡ ಒಂದೇ ಗುರಿಯನ್ನು ಇಟ್ಕೊಂಡು ಇರ್ತಕ್ಕಂಥದ್ದು ಅಂತ ಈ ಜಗತ್ತಿಗೆ ಸಾಧಿಸ್ತಕ್ಕಂಥ ಒಬ್ಬ ವ್ಯಕ್ತಿ ಎಲ್ಲ ಧರ್ಮಗಳು ಕೂಡ ಏಕತೆಯಾಗಿ ನಿಲ್ಬೇಕು ಅಂತ ಕೂಡ ಈ ಸಮಾಜಕ್ಕೆ ಒಂದು ಸಂದೇಶವನ್ನ ರವಾನಾ ಮಾಡಿರ್ತಕ್ಕಂಥ ವ್ಯಕ್ತಿ ಅದೇ ರೀತಿ ನಮ್ಮ ಯುವಕರಿಗೆ ಬಹಳಷ್ಟು ಸಂದೇಶಗಳು ನೀಡಿದ್ದಾರೆ ಈ ದಿನ ನಮ್ಮ ಕಷ್ಟಗಳು ಶತ್ರುಗಳಿದ್ದ ಹಾಗೆ ಹೋರಾಡದ ಮಾತ್ರ ಗೆಲುವು ಅಂತ ಈ ದಿನ ನಾವು ನೋಡ್ಬೋದು ಯುವಕರು ಕಷ್ಟ ಬಂದ್ರೆ ತಟ್ಕೊಳ್ಳಲ್ಲ ಅವರು ಕಷ್ಟ ಬಂದು ತಟ್ಕೊಳ್ಳಲ್ಲ ಸುಖ ಬಂದು ತಟ್ಕೊಳ್ಳಲ್ಲ ಅಷ್ಟೊಂದು ಮೈಂಡ್ನ ವೀಕ್ ಆಗಿಟ್ಕೊಂಡಿದ್ದಾರೆ ದುರ್ಬಲರಾಗಿದ್ದಾರೆ ಮತ್ತೆ ಇನ್ನೊಂದು ಮಾತನ್ನ ಹೇಳ್ತಾರೆ ನಾವು ದುರ್ಬಲರ ಅಸಮರ್ಥರ ಅಂತ ಯೋಚನೆ ಮಾಡೋದು ಮಹಾಪಾಪ ನಾವೆಲ್ಲ ಕೂಡ ದುರ್ಬಲ್ರ ಇದನ್ನ ಅಸಮರ್ ಅಂತ ಯೋಚನೆ ಮಾಡೋದು ಕೂಡ ತುಂಬಾ ಅದು ನಮ್ಮ ಪಾಪದ ಕೆಲಸ ಅಂತ ಸ್ವಾಮಿ ವಿವೇಕಾನಂದ ಹದಿನೆಂಟನೇ ಶತಮಾನದಲ್ಲೇ ನಮ್ಗೆಲ್ಲ ತಿಳಿಸ್ಕೊಟ್ಟಿದ್ದಾರೆ ಅದೇ ರೀತಿ ವಿವೇಕಾನಂದ ಇನ್ನೊಂದು ಮಾತು ಹೇಳ್ತಾರೆ ಈ ಜಗತ್ತಿರೋದು ಏಡಿಗಳಿಗಲ್ಲ ಗೆಲುವಾಗಲಿ ಸೋಲಾಗಲಿ ಅಂಜತ್ತಿರಿ ನೀವು ಅಂತ ಪ್ರತಿ ಸಂದರ್ಭದಲ್ಲೂ ಕೂಡ ಯುವಕರಿಗೆ ಒಂದು ಸ್ಫೂರ್ತಿಯನ್ನು ಕೊಟ್ಟು ನಮಗೆಲ್ಲ ಯುವಕರು ಮುನ್ನಡಿಬೇಕು ಅಂತ ಕೂಡ ಶಕ್ತಿಯನ್ನು ತುಂಬಿ ಈ ಭಾರತ ದೇಶದಲ್ಲಿ ಅವರು ಯುವಕರು ಇರ್ತಕ್ಕಂಥ ದೇಶ ನಮ್ಮದು ಭಾರತ ದೇಶ ಅತಿ ಹೆಚ್ಚಾಗಿ ಈ ಕೂಡ ಯುವಕರು ಇರ್ತಕ್ಕಂಥ ದೇಶ ಭಾರತ ದೇಶ ನಾವೆಲ್ಲ ಕೂಡ ದೇಶ ಪ್ರೇಮವನ್ನು ಬಯಸ್ಕೊಬೇಕು ಯಾವ ರೀತಿ ಅಂದ್ರೆ ದೇಶ ಪ್ರೇಮಕ್ಕಿಂತ ಮಿಗಿಲಾದ ಪ್ರೀತಿ ಯಾವುದೂ ಇಲ್ಲ ಮೊಟ್ಟೆ ಮೊದ್ಲಿಕ್ಕೆ ದೇಶ ಪ್ರೇಮ ಇರಬೇಕು ಯುವಕರು ಮನಸ್ಸು ಮಾಡಿದ್ರೆ ಮಾತ್ರ ಈ ದೇಶನ ಕಟ್ಟಲಿಕ್ಕೆ ಸಾಧ್ಯ ಬೇರೆ ಯುವಕರು ಈ ದೇಶದಲ್ಲಿ ದುರ್ಬಲರಾದ್ರೆ ದೇಶವನ್ನ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ ನಾವೆಲ್ಲ ಕೂಡ ಈ ದಿನ ಸ್ವಾಮಿ ವಿವೇಕಾನಂದ ಅವರು ಹೇಳಿದಂಗೆ ದುರ್ಬಲರಾಗಬಾರ್ದು ನಿಮ್ಗೆ ಈ ಸಂದರ್ಭದಲ್ಲಿ ಒಂದು ಮಾತನ್ನ ಹೇಳ್ಲಿಕ್ಕೆ ಇಷ್ಟಪಡ್ತೀನಿ ಅಶ್ವಂ ನೈವ ಗಜಂ ನೈವ ವಾದ್ರಂ ನೈವ ಚನೈವಚ ಅಜ ಪುತ್ರಂ ಬಲಿಂದಾತ್ಯಂ ದೇವ ದುರ್ಬಲ ಘಾತಕ ಅರ್ಥ ಏನ್ ಗೊತ್ತಾ ಹುಲಿನ ಸಿಂಹನ ಕುದುರೆನ ಯಾರು ಬಲಿ ಕೊಡ್ತಾರ ಕೊಡಲ್ಲ ಬಲಿ ಕೊಡೋದು ಯಾರನ್ನ ಕುರಿಗಳನ್ನ ಅರ್ಥ ಆಯ್ತಾ ನಾವು ದುರ್ಬಲ್ ಮಾತ್ರ ದೇವರು ಕೂಡ ನಮ್ಮನ್ನು ಬಲಿ ಕೊರೋದು ಹುಲಿನ ಕುದುರೆನ ಆನೆನ ದೇವರು ಕೂಡ ಬಲಿ ಕೇಳಲ್ಲ ನಾವು ವೀಕ್ ಆದ್ರೆ ಮಾತ್ರ ಸ್ವಾಮಿ ವಿವೇಕಾನಂದನವ್ರು ಹೇಳಿರೋದೇನು ಕುರಿಗಳನ್ನ ಸಿಂಹ ಸಿಂಹಗಳಾಗಿ ಈ ದೇಶದಲ್ಲಿ ಮಾರ್ಪಡಿಸ್ಬೇಕು ಅಂತ ಅನೇಕ ಭಾಷಣಗಳಲ್ಲಿ ಹೇಳಿದ್ದಾರೆ ಸ್ವಾಮಿ ವಿವೇಕಾನಂದ್ರ ನಾವು ಬದುಕ್ತಾರೆ ನಮಗೋಸ್ಕರ ಅಲ್ಲ ಈ ದೇಶದಗೋಸ್ಕರ ಅಂತ ನಿರೂಪಿಸಿ ಸುಮಾರು ಅವರು ಕೇವಲ ಕೆಲವು ವರ್ಷಗಳ ಬದುಕಿದ್ರೆ ಕೂಡ ನೋಡಿ ಅವರು ಮಾತನ್ನ ಹೇಳ್ತಾರೆ ನಮಗಾಗಿ ನಾವು ಬದುಕೋದಲ್ಲ ಬೇರೆಯವ್ರಿಗಾಗಿ ಬಾಳಬೇಕು ಆಗ ಚಿನ್ನಾಗ್ತೀವಿ ಅಂತ ಹೇಳ್ತಾರೆ ಬಹುಶಃ ಅವ್ರು ಹೇಳಿದ ಮಾತನ್ನು ಅವ್ರಿಗೆ ಅದು ಅನ್ವಯಿಸ್ತದೆ ಅವರು ಚಿಕ್ಕ ವಯಸ್ಸಿಗೆ ಕೂಡ ದೇವಾದಿನ ದಿನ ಆದ್ರೆ ಕೂಡ ಇಂದಿಗ್ ಕೂಡ ನಮ್ಮ ಮನಸ್ಸುಗಳಲ್ಲಿ ಇಷ್ಟೊಂದು ಬಲವಾಗಿದ್ದಾರೆ ಅದಕ್ಕೆ ಕಾರಣ ಅವರು ಮಾಡಿರ್ತಕ್ಕಂಥ ಈ ಸೇವಾ ಕಾರ್ಯಕ್ರಮಗಳು ನಮ್ಮ ಧರ್ಮವನ್ನ ನಮ್ಮ ಸಂಸ್ಕೃತಿಯನ್ನ ಎಲ್ಲಿವರೆಗೂ ತಗೊಂಡೋದ್ರು ಅಮೆರಿಕದಲ್ಲಿ ಸರ್ವ ಸರ್ವಧರ್ಮ ಸಮ್ಮೇಳನ ಕಾರ್ಯಕ್ರಮದಲ್ಲಿ ಮಾತಾಡುವಾಗ ಅವರು ಏನ್ ಹೇಳ್ತಾರೆ ಈ ಎಲ್ಲ ನನ್ನ ಸೋದರ ಸ್ವಾಮಿ ಅಂತ ಹೇಳಿದಾಗ ಎಲ್ಲರ ಮನಸ್ಸಲ್ಲೂ ಕೂಡ ಅವ್ರ ಕಡೆ ತಿರುಗಿ ನೋಡಿದಂಗೆ ಎಲ್ಲ ಚಿಕ್ಕ ಪುಟ್ಟ ದೇಶಗಳು ಕೂಡ ಭಾರತ ದೇಶದ ಏನು ಸಂಸ್ಕೃತಿ ಅಂತ ಎತ್ತಿರ್ತಕ್ಕಂಥ ಒಬ್ಬ ಮೊಟ್ಟ ಮೊದಲನೇ ವ್ಯಕ್ತಿ ಸ್ವಾಮಿ ವಿವೇಕಾನಂದರು ಸ್ವಾಮಿ ವಿವೇಕಾನಂದರು ಈ ಬದಲಾವಣೆ ತರಬೇಕು ಈ ಸಮಾಜದಲ್ಲಿ ಯಾವುದೇ ಸಮಾಜ ಇರ್ಬೋದು ಸಂಸ್ಕೃತಿ ಇರ್ಬೋದು ಧರ್ಮ ಇರ್ಬೋದು ಯಾವುದೇ ಪಂಗಡ ಇರ್ಬೋದು ಎಲ್ಲ ಕೂಡ ಬದುಕಿಟ್ಟು ಎಲ್ಲರೂ ಕೂಡ ಸಾಕ್ಷರತರಾಗಬೇಕು ಎಲ್ಲರೂ ಚೇತನ್ಯರಾಗಬೇಕು ಪ್ರತಿಯೊಂದು ಸಂದರ್ಭದಲ್ಲೂ ಕೂಡ ಅವರು ಚೈತನ್ಯ ತುಂಬತಕ್ಕಂಥ ಕೆಲಸ ಮಾಡಿದ್ದಾರೆ ನಾವೆಲ್ಲ ಕೂಡ ಯುವಕರು ಅವರ ಸಿದ್ಧಾಂತಗಳು ತತ್ವಗಳು ಈ ದಿನ ಮೈಗೂಡಿಸಿಕೊಂಡು ಕನಿಷ್ಠ ಇದನ್ನ ಯುವ ಯುವ ದಿನ ಏನ್ ಯೂತ್ ಡೇ ಇದೆ ಈ ದಿನ ಆದ್ರೂ ಅವ್ರ ಬಗ್ಗೆ ನಾವೆಲ್ಲ ಕೂಡ ಎಲ್ಲರಿಗೂ ಕೂಡ ನಮ್ಮ ಅಕ್ಕಪಕ್ಕದವರಿಗೆ ಎಲ್ಲರೂ ಕೂಡ ವಿವೇಕಾನಂದ ಜಯ ವಿವೇಕಾನಂದ ಜಯಂತಿಯ ಮಹತ್ವವನ್ನು ತಿಳಿಸ್ಕೊಡ್ಬೇಕು ಅಂತ ಕೂಡ ತಮ್ಮೆಲ್ಲರಲ್ಲಿ ಕೋರ್ಕೊಳ್ತಾ ದಿನ ಬಹುಮುಖ್ಯವಾಗಿ ನೂರ ಅರವತ್ತೊಂದನೇ ಜಯಂತಿಯನ್ನ ತಮ್ಮೆಲ್ಲರ ಜೊತೆಯಲ್ಲಿ ಈ ಕಾಲೇಜಿನಲ್ಲಿ ನಾವು ಆಚರಣೆ ಮಾಡೋದು ತುಂಬಾ ಸಂತೋಷ ಆಗ್ತದೆ ಇದಕ್ಕೆ ಮುಖ್ಯ ಕಾರಣ ಸುಮಾರು ಎರಡ್ ಸಾವಿರದ ಹನ್ನೆರಡರಲ್ಲಿ ಇದೇ ಕಾಲ ಇದನ್ನು ವಿವೇಕಾನಂದ ಜಯಂತಿಯನ್ನು ನಾವು ವಿದ್ಯಾರ್ಥಿ ಆಗಿದ್ದಾಗ ಆಚರಣೆ ಮಾಡಿದ್ವಿ ಮತ್ತೆ ಆ ಕಾಲ ಈಗ ಹನ್ನೆರಡು ವರ್ಷಕ್ಕೆ ಮತ್ತೆ ನಮಗೆ ಕೂಡು ಬಂದಿದೆ ನಾವೆಲ್ಲ ಕೂಡ ಇದಕ್ಕೆ ತಮಗೆಲ್ಲ ಕೂಡ ಚಿರಋಣಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಅದೇ ರೀತಿ ಈ ಕಾಲದಿಂದ ಎಲ್ಲ ಉಪನ್ಯಾಸಕರು ಕೂಡ ನಾವೆಲ್ಲ ಚಿರಋಣಿ ಆಗಿರ್ತೀವಿ ಅಂತ ಹೇಳ್ತಾ ನಾವೆಲ್ಲ ಕೂಡ ವಿವೇಕಾನಂದ ಅವರ ತತ್ವಗಳು ಸಿದ್ಧಾಂತಗಳನ್ನ ಬಳಸಿಕೊಂಡು ಜೀವನದಲ್ಲಿ ಇನ್ನು పక్కన నమ్ కూడా కూడాస్ అంత కూడా కూడా కూడాతా నన్న ఈ మాతను ముగ్తా జై హింద్ జై క